ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ, ಸದಾ ನಿಮ್ಮ ಪ್ರೀತಿ ನನ್ನೊಟ್ಟಿಗೆ ಇರಲಿ. ಸೊ ನಾನಿವತ್ತು ರೆಸಿಪಿಯನ್ನು ತೋರಿಸ್ತಾ ಇಲ್ಲ. ನಾನೊಂದು ಕೂದಲಿಗೆ ಒಂದು ಮನೆಯಲ್ಲಿ ಒಂದು ಎಲೆ ಇರುತ್ತೆ, ಆ ಎಲೆಯಲ್ಲಿ ಯಾವ ಥರ ಯೂಸ್ ಮಾಡ್ಬೋದು ಅಂತ ತೋರಿಸ್ತದೆ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಗನಿಗೆ ನಾನು ಹಚ್ತಾ ಇದ್ದೇನೆ, ನೋಡ್ತಾ ಇದ್ದೀರಲ್ವ. ಸೊ ನಾನು ನಿಮಗೆ ಎಲೆ ಯಾವುದು, ಅದರ ಗಿಡ ಎಲ್ಲ ನಾನು ನಿಮಗೆ ತೋರಿಸ್ತೇನೆ. ಸೊ ಇದು ನೀವು ಹಚ್ಚಿದರೆ ನನ್ನ ಕೂದಲು ಉಂಟಲ್ಲ, ರಫ್ ಇರುತ್ತೆ ನೋಡಿ, ಸ್ಮೂತ್ ಆಗುತ್ತೆ ಕೂದಲು. ಮತ್ತು ಸ್ನಾನ ಮಾಡಿ ಬಂದಮೇಲೆ ನಿಮ್ಮ ಕೂದಲು ತುಂಬಾ ಶೈನಿಂಗ್ ಆಗುತ್ತೆ. ನಮ್ಮ ಮನೆ ಹತ್ತಿರ ಒಬ್ಬರು ನೇಬರ್ಸ್ ಇದ್ದಾರೆ, ನಮ್ಮ ರಿಲೇಷನ್ ರಿಲೇಷನ್ ಅವರು. ಅವರ ಅತ್ತೆ ಅವರಿಗೆ ಹೇಳಿಕೊಟ್ಟಿದ್ರಂತೆ, ಇದನ್ನು ಹಚ್ಚು, ಕೂದಲು ಬೇಗ ಬಿಳಿ ಆಗಲ್ಲ ಮತ್ತು ಶೈನಿಂಗ್ ಆಗುತ್ತೆ, ಕೂದಲು ತುಂಬ ಸ್ಮೂತಿಂಗ್ ಆಗುತ್ತೆ ಅಂತ. ಅವ್ರಿಗೆ ತುಂಬ ವಯಸ್ಸಾಗಿತ್ತು, ಆದ್ರೂ ಅವರ ಕೂದಲು ಸ್ವಲ್ಪನೂ ವೈಟ್ ಆಗಲಿಲ್ಲ. ಅವರು ತುಂಬ ಇದು ಯೂಸ್ ಮಾಡ್ತಾಯಿದ್ರಂತೆ, ವಾರಕ್ಕೆ ಎರಡು ಮೂರು ಸತಿ ಯೂಸ್ ಮಾಡ್ತಾ ಇದ್ರಂತೆ. ಸೊ ಅವರು ನನಗೆ ಹೇಳಿಕೊಟ್ರು, ನನ್ನ ಅತ್ತೆ ಈ ಥರ ಇದು ಯೂಸ್ ಮಾಡ್ತಾಯಿದ್ರು, ನಾನು ಯೂಸ್ ಮಾಡ್ತಾಯಿದ್ದೇನೆ, ನೀನು ಯೂಸ್ ಮಾಡು ಅಂತ. ಸೊ ನಾನು ಅವರು ಹೇಳಿಕೊಟ್ಟದಕ್ಕೆ ನಾನು ಒಂದೆರಡು ಸತಿ ಯೂಸ್ ಮಾಡಿದೆ, ನನಗೆ ಒಳ್ಳೆಯ ರಿಸಲ್ಟ್ ಬಂತು. ಸ್ನಾನ ಮಾಡಿ ಬರುವಾಗ ಕೂದಲು ಒಂದು ಬೇರೆಯೇ ಒಂದು ಸ್ಮೂತಿಂಗ್ ಮತ್ತು ಅದು ಶೈನಿಂಗ್ ತುಂಬ ಒಳ್ಳೆ. ಮತ್ತು ಅದು ಬಿಟ್ಟು ಕಣ್ಣು ಸಹ ಉರಿ ಬಂದರೆ ತಂಪಾಗುತ್ತೆ, ಬಾಡಿ ಹೀಟ್ ಇದ್ದರೆ ಬಾಡಿ ಹೀಟ್ ಕಡಿಮೆ ಆಗುತ್ತೆ ಅಂತ ಅವರೆಲ್ಲ ಹೇಳಿದರು. ಸೊ ನನಗೆ ಸ್ವಲ್ಪ ಬಾಡಿ ಹೀಟ್ ಜಾಸ್ತಿ, ತಲೆ ಸ್ವಲ್ಪ ಬಿಸಿ ಜಾಸ್ತಿ ಇರುತ್ತೆ, ತಲೆನೋವೆಲ್ಲ. ಸೊ ನಾನು ಅದು ಹಚ್ಚಿದ ಮೇಲೆ ನನಗೆ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಅಂದರೆ ನಾನು ಸ್ನಾನ ಮಾಡಿ ಬರುವಾಗ ಕೂದಲು ಒಂದು ಸಲ ಶೈನಿಂಗ್ ಮತ್ತು ಸ್ವಲ್ಪ ಸ್ಮೂತಿಂಗ್ ಆಗಿ ಎಲ್ಲ ಬಂದಿತ್ತು. ಸೊ ನನ್ನ ಮಗನಿಗೆ ಸ್ವಲ್ಪ ರಫ್ ಇತ್ತು, ಅವನಿಗೆ ಯೂಸ್ ಮಾಡ್ತಾ ಇದ್ದೇನೆ. ಸೊ ನನ್ನ ಹಸ್ಬೆಂಡ್ಗೂ ನಾನು ಯೂಸ್ ಮಾಡಿದೆ, ಬಟ್ ವೀಡಿಯೋ ಮಾಡುವವರು ಯಾರು ಇರಲಿಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗಿದ್ದರು. ಸೊ ಹಾಗಾಗಿ ನೀವು ಬೇಕಾದರೆ ಇದನ್ನು ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಇಲ್ಲದ್ರೆ ನೀವು ಬೆಳಗ್ಗೆ ಹಚ್ಚಿ ಸಾಯಂಕಾಲ ತನಕ ತಲೆಯಲ್ಲಿ ಇಟ್ಕೊಳ್ಬೋದು ಟೈಮ್ ಇದ್ದರೆ. ಇಲ್ಲದ್ರೆ ಎರಡು ಮೂರು ಗಂಟೆ ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಅಂತ ನನಗೆ ತುಂಬ ಖುಷಿಯಾಯಿತು. ಒಂದು ನಾವು ಸ್ಮೂತಿಂಗ್ ಅಂದರೆ ಶ್ಯಾಂಪು ಬದಲು ಇದು ಯೂಸ್ ಮಾಡಬಹುದು ಅಂತ ನನಗೆ ಅನಿಸಿತು. ಅಂದರೆ ಈಗ ನಾವು ಹೇರ್ ಸ್ಟ್ರೈಟಿಂಗ್ ಮಾಡ್ತೇವಲ್ವ, ಅದರಲ್ಲಿ ಒಂದು ಕಾಲಂಶ ಆದ್ರೂ ಸ್ಟ್ರೈಟಿಂಗ್ ಆಗಿತ್ತು ಒಂದೇ ದಿವಸದಲ್ಲಿ ರಿಸಲ್ಟ್. ನೋಡಿ, ಇದೇ ಮರ ಅದು, ಸಾರಿ ಮರ ಅಲ್ಲ ಗಿಡ, ಬೇರಿದ್ದು ಗಿಡ ಇದು. ನೋಡಿ ಈ ಥರ ಇದು ಎಲೆ ನಿಮಗೆ ಎಲ್ಲಿ ಸಿಕ್ಕಿದ್ರೂ ಯಾರು ಸ್ಕಿಪ್ ಮಾಡದೆ ಮನೆಗೆ ತಕೊಂಡು ಬಂದು ಎಂತ ಹಾಕಲಿಕ್ಕಿಲ್ಲ, ಜಸ್ಟ್ ಇದು ಒಂದು ಎಲೆ ಇದ್ದರೆ ಸಾಕು, ತುಂಬ ಒಳ್ಳೆ ರಿಸಲ್ಟ್ ಉಂಟು. ಬೇಕಾದರೆ ನೀವು ಅದಕ್ಕೆ ಮೆಹಂದಿ, ದಾಸವಾಳ ಎಲೆ ಬೇಕಾದರೆ ಮಿಕ್ಸ್ ಮಾಡಿ ಹಾಕ್ಬೋದು, ಅಂದರೆ ಸ್ವಲ್ಪ ಕಲರ್ ಬರಲಿಕ್ಕೆ ಕೂದಲಿಗೆ. ನಾನು ಎಂತ ಹಾಕಲಿ, ನಾನು ಇದು ಒಂದು ಎಲೆ ಮಾತ್ರ ಯೂಸ್ ಮಾಡಿದ್ದು. ಸೊ ನನಗೆ ತುಂಬ ಒಳ್ಳೆ ರಿಸಲ್ಟ್ ಬಂತು, ನನ್ನ ಮಗನಿಗೂ ಒಳ್ಳೆ ರಿಸಲ್ಟ್ ಬಂತು. ಬಟ್ ನನ್ನ ಮಗನಿದು ಸ್ನಾನ ಮಾಡಿದ ಮೇಲೆ ನನಗೆ ವೀಡಿಯೋ ತೆಗಿಬೇಕು ಅಂತ ನೆನಪಿರಲಿಲ್ಲ. ಯಾಕಂದರೆ ನಾನು ಸ್ಕೂಲ್ ಬಿಟ್ಟು ಐದು ಗಂಟೆಗೆ ಬಂದ ಮೇಲೆ ನಾನು ಅವನಿಗೆ ಹಾಕಿದೆ. ಹಾಕಿದ ನಂತರ ಅವನು ನನ್ನ ಅಮ್ಮನ ಮನೆಗೆ ಹೋದ, ಅದರಲ್ಲಿನೇ ಓದಲಿಕ್ಕೆ. ಅವನು ಟೆಂತ್ ಎಕ್ಸಾಮ್ ನಡೀತಾ ಇದೆ. ಸೊ ಎಲ್ಲರೂ ನನ್ನ ಮಗನಿಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳಿದರು, ಕ್ರಿಕೆಟಲ್ಲಿ ಅವನು ಫಸ್ಟ್ ಬಂದದಕ್ಕೆ. ಸೊ ಅದೇ ಥರ ಎಲ್ಲರೂ ಪ್ರೇ ಮಾಡಿ ನನ್ನ ಮಗನಿಗೆ ಇಬ್ಬರಿಗೆ ಎಕ್ಸಾಮು ಫಸ್ಟ್ ಬರಲಿಕ್ಕೆಗೋಸ್ಕರ. ಸೊ ನೋಡಿ, ನಾವು ಬಟ್ಟೆ ತೊಳೆಯುವ ಕಲ್ಲು ಮೇಲೆ ಸ್ವಲ್ಪ ನೀರು ಹಾಕಿ ಆ ಎಲೆಯನ್ನು ತಗೊಂಡು ಬಂದು ಈ ಥರ ತಿಕ್ಕಿದರೆ ಆಯಿತು. ಆವಾಗೊಂದು ಜೆಲ್ ಥರ ಬರುತ್ತೆ, ಅದನ್ನು ತೆಗೆದು ತಲೆಗೆ ಹಾಕಿದರೆ ಆಯಿತು. ತುಂಬ ಒಳ್ಳೆ ರಿಸಲ್ಟ್ ಉಂಟು. ಆ ಕಣ್ಣು ಸಹ ಉರಿ ಬಂದರೆ ತಂಪಾಗುತ್ತೆ. ನನ್ನ ಹಸ್ಬೆಂಡ್ಗೆ ಅವರು ಹೇಳ್ತಾ ಇದ್ದರು, ನಾನು ಅವ್ರಿಗೆ ಹಾಕಿದೆ, ಅವರು ಹೇಳಿದರು ನನಗೆ ವಾರಕ್ಕೆ ಎರಡು ಮೂರು ಸತಿ ಹಾಕು ಅಂತ. ಯಾಕಂದರೆ ಅವರು ಜಾಸ್ತಿ ಬಿಸಿಲಲ್ಲಿ ಇರ್ತಾರೆ, ಅವರಿಗೆ ಜಾಸ್ತಿ ಕಣ್ಣೆಲ್ಲ ಉರಿ ಬರೋದು, ತಲೆಯೆಲ್ಲ ಬಿಸಿ ಆಗೋದು. ಸೊ ಹಾಗಾಗಿ ನಾನು ಎನಿಸ್ತಾ ಇದ್ದೇನೆ ಗಂಡಸರಿಗೆ ತುಂಬ ಒಳ್ಳೆ ರಿಸಲ್ಟ್ ಬರ್ಬೋದು ಅಂತ. ಯಾಕಂದರೆ ಅವರು ಹೊರಗಡೆ ಬಿಸಿಲಲ್ಲೆಲ್ಲ ಇದ್ದವರಿಗೆಲ್ಲ ಈ ಎಲೆಯನ್ನು ಅಂದರೆ ಸಿಟಿಯಲ್ಲಿ ಇರೋದು ಕಡಿಮೆ ಇರ್ಬೋದು, ಆದರೆ ಹಳ್ಳಿಯಲ್ಲಿ ಇರ್ಬೋದು ಅಂತ ಅನಿಸುತ್ತೆ. ಸಿಟಿಯಲ್ಲೆಲ್ಲ ರೋಡ್ ಸೈಡೆಲ್ಲ ಇರ್ಬೋದು ಅಂತ ಅನಿಸುತ್ತೆ ನನಗೆ. ಬಟ್ ಈ ಎಲೆ ಇದ್ದರೆ ನೋಡಿ, ಫಾತಿಮನೂ ಬಂದಿದ್ದಾಳೆ. ಈ ಎಲೆ ಇದ್ದರೆ ತುಂಬ ಒಳ್ಳೆ ರಿಸಲ್ಟ್ ಇರ್ಬೋದು ಅಂತ ಅನಿಸುತ್ತೆ. ತುಂಬ ಒಳ್ಳೆ ಉಂಟು. ನಾನು ಫಾತಿಮಾಗೇ ಹಾಕಲಿಲ್ಲ, ಯಾಕಂದರೆ ನನ್ನ ಮಕ್ಕಳಿಗೆ ನಾನು ಹಾಕಿತ್ತು. ನನ್ನ ಫಾತಿಮಾ ನನ್ನ ಮಗಳಲ್ಲ, ತುಂಬ ಜನ ಹೇಳ್ತಾರೆ ಫಾತಿಮಾ ನನ್ನ ಮಗಳೇ ಅಂತ. ನನ್ನ ತಂಗಿ ಮಗಳು ಅವಳು. ಸೊ ನನ್ನನ್ನು ಅಮ್ಮ ಅಂತ ಕರೀತಾಳೆ ಅವಳು. ಸೊ ಹಾಗಾಗಿ ನಾನು ಅವಳಿಗೆ ಹಾಕಲಿಲ್ಲ, ಯಾಕಂದರೆ ನನ್ನ ತಂಗಿನ ಹತ್ರ ಕೇಳಿಲ್ಲಲ್ವ ಹಾಕೋದು ಬೇಡವಾ ಅಂತ, ಮತ್ತು ಅವರು ಬೈದರೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಮತ್ತು ನೀವು ಹೇಳ್ಬೋದು ನಿಮ್ಮ ಮಗಳಿಗೆ ಹಾಕಲಿಲ್ಲ, ಮಗನಿಗೆ ಯಾಕೆ ಹಾಕಿದ್ರಿ ಅಂತ ಕಮೆಂಟ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ಹೇಳಿದೆ. ನನ್ನದು ಇಬ್ಬರು ಮಕ್ಕಳು ಟೆಂತಲ್ಲಿದ್ದಾರೆ. ಸೊ ಎಲ್ಲರೂ ನನಗೆ ಟ್ವಿನ್ಸು ಅವರಿಬ್ಬರು. ಸೊ ಎಲ್ಲರೂ ಪ್ರೇ ಮಾಡಿ ಅವರು ಪಾಸ್ ಆಗಲಿಕ್ಕೋಸ್ಕರ. ತುಂಬ ಡಲ್ಲಿದ್ದಾರೆ ಓದಲಿಕ್ಕೆ. ಸೊ ಎಲ್ಲರೂ ಪ್ರೇಯಿಂದ ನನ್ನ ಮಕ್ಕಳು ಪಾಸ್ ಆಗಬೇಕು ಅಂತ ತುಂಬ ಕಷ್ಟ ತಿಂದಿದ್ದಾರೆ ಅವರು ಚಿಕ್ಕ ಇರುವಾಗ. ಆ ಕಷ್ಟ ಏನು ಅಂತ ನಾನು ಒಂದು ಸತಿ ನಿಮಗೆ ಶೇರ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ವ, ಈ ಥರ ಜೆಲ್ ಬರುತ್ತೆ. ಸೊ ಇದನ್ನು ನೀವು ಒಳ್ಳೆಯಿಂದ ತಲೆಗೆ ಹಚ್ಚಿದರೆ ತುಂಬ ಒಳ್ಳೆ ಉಂಟು. ನನಗೆ ಅನಿಸಿತ್ತು, ನನ್ನ ಒಂದು ಫ್ಯಾಮಿಲಿಯಲ್ಲಿ ಅವ್ರಿಗೆ ಹೇಳುವಂತ ಅನಿಸಿತು ನನಗೆ, ಅದಕ್ಕೆ ನಾನು ವೀಡಿಯೋವನ್ನು ಮಾಡಿದ್ದೇನೆ ಅಷ್ಟೇ. ಯಾರಿಗೆ ಕ ಜಾಸ್ತಿ ಬಿಸಿಯೆಲ್ಲ ಆಗುತ್ತೆ ತಲೆ, ಕಣ್ಣೆಲ್ಲ ಉರಿ ಬರುತ್ತೆ, ಮತ್ತು ಕೂದಲು ತುಂಬ ರಫ್ ಇದೆ, ವೈಟ್ ಕೂದಲು ಜಾಸ್ತಿ ಆಗುತ್ತೆ ಅಂಥವ್ರು ಖಂಡಿತ ಒಂದು ಸತಿ ನೀವು ಟ್ರೈ ಮಾಡಿ. ಅಂದರೆ ವೈಟ್ ಕೂದಲು ಆವಾಗವಾಗ ಕಪ್ಪಾಗಲ್ಲ, ಬಟ್ ವೈಟ್ ಕೂದಲು ಆಗುವುದನ್ನು ತಡೆಗಟ್ಟುತ್ತೆ ಅಂತ ನನಗೆ ಅವರು ಹೇಳಿಕೊಟ್ರು. ಬಟ್ ಅದು ನಂಗೆ ಗೊತ್ತಿಲ್ಲ. ಬಟ್ ಸ್ಮೂತಿಂಗ್ ಆಗೋದು, ಶೈನಿಂಗ್ ಆಗೋದು ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಾನು ಎರಡು ಸತಿ ಹಾಕಿದೆ, ನನಗೆ ರಿಸಲ್ಟ್ ಬಂದಿದೆ. ಸ್ನಾನ ಮಾಡಿ ಬರುವಾಗ ನನಗೆ ತುಂಬ ಖುಷಿಯಾಯಿತು. ಸೊ ಹಾಗಾಗಿ ವೈಟ್ ಕೂದಲೆಲ್ಲ ತಡೆಗಟ್ಟುತ್ತೆ ಅಂತ ಅವರು ಹೇಳಿದರು. ಆಗ್ಬೋದು, ಯಾಕಂದರೆ ಅವರು ಹೇಳಿದರು ಶೈನಿಂಗ್ ಆಗುತ್ತೆ, ಸ್ಮೂತಿಂಗ್ ಆಗುತ್ತೆ ಅನ್ನೋದು ನಿಜ ಇತ್ತು. ಬಟ್ ಇದು ಹಾಕ್ತಾ ಹಾಕ್ತಾ ಹೋದರೆ ವೈಟ್ ಕೂದಲು ಆಗಲ್ಲ ಅಂತ ಅನಿಸುತ್ತೆ ನನಗೆ ಅವರು ಹೇಳಿದಾಗೆ. ಸೊ ತುಂಬ ಒಳ್ಳೆ ರಿಸಲ್ಟ್ ಉಂಟು. ನನ್ನ ಮಗನಿಗೂ ತುಂಬ ಖುಷಿಯಾಗಿದೆ. ಅವನು ಹೇಳ್ತಾ ಇದ್ದಾನೆ, ಅಮ್ಮ ಗಿಡದೆಲ್ಲ ಖಾಲಿ ಆದರೆ ಎಲ್ಲಿಂದ ತಗೊಂಡು ಬರೋದಮ್ಮ ಅಂತ ಕೇಳ್ತಾ ಇದ್ದಾನೆ. ನಾನು ಹೇಳಿದೆ ಎಲ್ಲಾದರೂ ಹುಡುಕಿದ್ರೆ ಆಯಿತು ಸಿಗ್ಬೋದು ಅಂತ. ಸೊ ಹಾಗಾಗಿ ತುಂಬ ಒಳ್ಳೆ ರಿಸಲ್ಟ್ ಇತ್ತು. ಆದರೆ ನಾನು ಅವನನ್ನು ಸ್ನಾನ ಮಾಡಿದ ಮೇಲೆ ವೀಡಿಯೋ ಕಾಡ್ ವೀಡಿಯೋ ತೆಗಿಲಿಕ್ಕೆ ನನಗೆ ಆಗಲಿಲ್ಲ. ಅವನದು ಎಕ್ಸಾಮ್ ಇತ್ತಲ್ವ, ಸೊ ಅವನು ನನ್ನ ತಂಗಿ ಟ್ಯೂಷನ್ ಕೊಡ್ತಾಳೆ, ಅಲ್ಲಿ ಹೋಗಿದ್ಲು ಹೋಗಿದ್ದ. ಫಾತಿಮನದ್ದು ಗಾಡಿ ಸಹ ಬಂತು. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿ.